ಡಿ ಸಿ ಪಿಗೆ ಮತ್ತೆ ಎಲ್ಲ ಕಡೆನೂ ಮ್ಯಾಟರ್ ಹೋಗಿದೆ, ಎಲ್ಲ ಲೆಟರ್ ಕೊಟ್ಟಿದ್ದೀವಿ.
ಈಗ ನೀವು ಕಾನೂನು ಪ್ರಕಾರ ಕ್ರಮ ಕೈಗೊಳ್ಬೋದಿಲ್ಲ, ಗಲಾಟೆ ಮಾಡಿದ್ರಿ ಅಂತ.
ನಾವು ಇಲ್ಲಿ ಯಾವುದೇ ರೀತಿಯಾದಂತ ಗಲಾಟೆ ನಾವು ಮಾಡಕ್ ಹೋಗಿಲ್ಲ. ನಾವು ಬಂದಿದ್ದು ನ್ಯಾಯ ಕೇಳಕ್ಕೆ. ನ್ಯಾಯಕ್ಕೆ ನೀವು ಮಾಡಿದಿರ ನಮ್ಮ ಅತ್ತೆಗೆ ವಯಸ್ಸಾದವರು, ಸುಮಾರು ಎಪ್ಪತ್ತರಿಂದ ಎಂಬತ್ತು ವಯಸ್ಸಾಗಿದೆ, ಅವ್ರಿಗೆ ಈ ತರ ಮಾಡೋದು ಅನ್ಯಾಯ. ಅವ್ರ ಆಸ್ತಿ ಅವ್ರಿಗೆ ಬಿಟ್ಕೊಡಿ, ಅವ್ರ ಪರವಾಗಿ ನಾವು ಇದ್ದೀವಿ, ನಾವು ನಡ್ಕೋಸ್ತೀವಿ, ನಮ್ಮ ಆಶ್ರಮನ ನಾ- ನಾವು ನಡೆಸ್ತೀವಿ. ಹಾ, ನಾವು ನಮ್ಮ ಹೆಸರು ಚಂದ್ರಶೇಖರ್ ಅಂತೇಳಿ.
Thank you. ಆಸ್ತಿಗಳನ್ನ ಸ್ವಾಮೀಜಿ ಮಾಡ್ಕೊಂಡಿದ್ದಾರೆ ಅಂತ.
ಖಂಡಿತ ಇಲ್ಲ, ನಾನು ಆ ಥರ ಮಾಡ್ಲಿಕ್ಕೆ ನನಗೆ ಏನಕ್ಕೆ ಬೇಕು, ನನಗೆ ಅವಶ್ಯಕತೆನೇ ಇಲ್ಲ ನನಗೆ.
ಇದನ್ನ ಅಜ್ಜಿ ಮುಂದೆ ಹೇಳ್ತೀರಾ?
ಸರಿ ಸ್ವಾಮಿ ಹೇಳಿ, ನಿಮ್ದೇನು ಆರೋಪ ಹೇಳಿ.
ಸರ್, ನಮ್ಮ ನಮ್ಮ ಆರೋಪ ಏನಂದ್ರೆ, ಸ್ವಾಮಿಗಳು ಬಂದ್ರು, ಏನಕ್ಕೆ ಬಂದ್ರು, ಸೇವೆ ಮಾಡ್ಕೊಂಡಿರ್ತೀವಿ ಅಂತ ಇವರು ಬಂದ್ರು. ಸೇವೆ ಮಾಡ್ಕೊಂಡು ನಾನು ಮಾತಾಡುವಾಗ, ನಾವು ಮಾತಾಡುವಾಗ ನೀವು ಮಧ್ಯೆ ಬರಬೇಡಿ.
ಒಂದು ನಿಮಿಷ
ಇಲ್ಲಿ ನೀವು ಮಾತಾಡಿ, ಇಲ್ಲಿ ಹೇಳಿ.
ಸೇವೆ ಮಾಡ್ಕೊಂಡಿರ್ತೀನಿ ಅಂತ ಬಂದವರು.
ಈಗ ಅವರು ಅಮ್ಮವ್ರ ವಿಚಾರ ಹೇಳಿದ್ರು, ಈಗ ನಿಮ್ಮ ಅಮ್ಮವ್ರು ಏನ್ ಹೇಳಿದ್ರು?
ಅಮ್ಮವ್ರು ಏನ್ ಹೇಳ್ತಾರೆ ಅಂದ್ರೆ, ನನಗೆ ಟ್ರಸ್ಟ್ ಮಾಡ್ತೀನಿ ಅಂತ ಹೇಳಿದ್ರು. ಟ್ರಸ್ಟ್ ಮಾಡ್ತೀನಿ ಅಂತ ಹೇಳಿ ಕರ್ಕೊಂಡು ಹೋದ್ರು, ಗುಡಿಬಂಡೆಗೆ ಎಲ್ಲ ಕರ್ಕೊಂಡು ಹೋದ್ರು. ನನಗೆ ಹುಷಾರಿರ್ಲಿಲ್ಲ. ಟ್ರಸ್ಟ್ ಮಾಡೋದು ನಿಮ್ಮ ಸಂಬಂಧಿಕರಿಗೆ ಯಾರಿಗೂ ಏನು ಹೇಳಕ್ ಹೋಗಬೇಡಿ, ಯಾರೂ ಇಲ್ಲಿ ಬರೋದು ಬೇಡ ಅಂತ ಹೇಳಿದ್ರು. ಅದಕ್ಕೆ ನಾನು ಆಯ್ತು ಅಂತ ನಾನು ಸುಮ್ಮನೆ, ಅವ್ರು ನನಗೆ ಬೆದರಿಕೆ ಆಗ್ತಾ ಇದ್ರು, ನಾನು ತಲೆ ಆಡಿಸ್ಕೊಂಡು ಸುಮ್ಮನೆ ಆದೆ. ಅಲ್ಲಿ ಕರ್ಕೊಂಡು ಹೋದ್ಮೇಲೆ ಏನು ಮಾಡಿದ್ರು, ಟ್ರಸ್ಟ್ ಮಾಡೋ ನೆಪದಲ್ಲಿ ದಾನಪತ್ರ ಅಂತ ಮಾಡ್ಕೊಂಡ್ಬಿಟ್ರು, ಗಿಫ್ಟ್ ಡೀಡ್ ಅಂತ ಮಾಡ್ಕೊಂಡ್ಬಿಟ್ಟಿದ್ದಾರೆ. ನಮ್ಮ ನಾನು ಯಾವುದಕ್ಕೂ ಯಾವುದೇ ಕಾರಣಕ್ಕೂ ಗಿಫ್ಟ್ ಮಾಡಂತ ನಾನು ಯಾರಿಗೂ ಹೇಳಿಲ್ಲ.
ಅಲ್ಲಿಗೆ ಟ್ರಸ್ಟ್ ಮಾಡ್ಕೊಂಡ್ರೆ ಸ್ವಂತ ಹೆಸರಿಗೆ ಮಾಡ್ಕೊಂಡಿದ್ದಾರೆ.
ಅದು ಅಲ್ಲಿ ಖಾತಾದಲ್ಲಿ ಏನ್ ಬರ್ತಾ ಇದೆ ಅಂದ್ರೆ ಸ್ವಾಮಿಗಳ ಹೆಸರು ಬರ್ತಾ ಇದೆ, ಟ್ರಸ್ಟ್ ಪರವಾಗಿ ಇವ್ರ ಹೆಸರು ಬರ್ತಾ ಇದೆ.
ಟ್ರಸ್ಟ್ ಪರವಾಗಿ.
ಅದೇ ಟ್ರಸ್ಟ್ ಮಾಡಕ್ಕೆ ಅವ್ರು ಒಪ್ಪಿಲ್ಲ, ಬಲವಂತ ಮಾಡಿ ಇವ್ರು ಕರ್ಕೊಂಡು ಹೋಗಿದ್ದಾರೆ. ಹೇಳ್ತಾ ಇದ್ದಾರೆ, ನಮ್ಮ ಸಂಬಂಧ ನಿಮ್ಮ ಸಂಬಂಧಿಕರು ಯಾರೂ ಬರಬಾರ್ದು, ಯಾರೂ ಹೇಳಕ್ ಹೋಗ್ಬೇಡಿ, ಅವ್ರು ಯಾರೂ ಇಲ್ಲಿ ಬರೋಂತ ಅವಶ್ಯಕತೆ ಇಲ್ಲ ಅಂತ
ಆಮೇಲೆ ಟ್ರಸ್ಟ್ ಅಲ್ಲಿ ಅವ್ರ ಸಂಬಂಧಿಕರು ಯಾರು ಇಲ್ಲ.
ಅವರು ನಮ್ಮ ಸಂಬಂಧಿಕರು ಅಂದ್ರೆ ನಮ್ಮ ಅತ್ತೆಯವರಿಗೆ ಸಂಬಂಧಪಟ್ಟವರು. ನಾವು ನೂರಾರು ಜನಗಳಿದ್ದೀವಿ, ನಮಗೆ ಯಾವುದೇ ಆದಂತ ವಿಷಯಗಳ ನಮಗೆ ಮುಟ್ಸಿಲ್ಲ. ಒಂದು ಬಂದ್ರೆ ನೀವು ಹಾಗೆ ಮಾಡಬಾರ್ದು, ಹೀಗೆ ಮಾಡಬಾರ್ದು, ಅವ್ರ ಜೊತೆ ಫೋನಲ್ಲಿ ಮಾತಾಡಬಾರ್ದು.
ಅಲ್ಲ, ಈಗ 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 ಅಮ್ಮವರ ಆಸ್ತಿ ಟ್ರಸ್ಟ್ ಪರವಾಗಿ ಆಗ್ತಿದೆ ಅಂತೇಳಿ ನೀವು ಎದ್ದು ಕುಂತಿದ್ದೀರಿ ಅಂತ.
ಹೌದು, ಟ್ರಸ್ಟ್ ಮಾಡಕ್ಕೆ ಅದಕ್ಕೆ ಅವಕಾಶ ಇಲ್ಲ. ಯಾರ ಆಸ್ತಿ ಅಂತ ಟ್ರಸ್ಟ್ ಮಾಡ್ತಾರೆ?
ಈಗ ಅವ್ರ ಸೂಚನೆ ಮೇರೆಗೆ ಟ್ರಸ್ಟ್ ಮಾಡಿದೀವಿ ಅಂತ ಹೇಳ್ತಾರೆ.
ಇಲ್ಲ, ಅವ್ರಿಗೆ ಬೆದರಿಕೆ ಹಾಕಿದ್ದಾರೆ, ಅವ್ರಿಗೆ ಬೆದರಿಕೆ ಹಾಕಿ ಮಾಡಿದ್ದಾರೆ, ಮನವೊಲಿಸಿದ್ದಾರೆ. ನೀವು ಯಾರಿಗೂ ಹೇಳ್ಬೇಡಿ ಅಂತ ಒಂದು ಮಾತುಗಳನ್ನ ಅವ್ರಿಗೆ ಆಡಿದ್ದಾರೆ. ನೀವು ಹಂಗ್ ಮಾಡ್ತೀವಿ ಹಿಂಗ್ ಮಾಡ್ತೀವಿ ಅಂತ ಮಾತುಗಳನ್ನು ಅವ್ರು ಹೇಳಿದ್ದಾರೆ. ಅದಕ್ಕೋಸ್ಕರವಾಗಿ ಅವರು ಆಯ್ತು ಟ್ರಸ್ಟ್ ಮಾಡ್ತೀರಾ ಅಂತ ಸೈನ್ ಹಾಕಕ್ ಹೋದ್ರೆ ಅದನ್ನ ಗಿಫ್ಟ್ ಡೀಡ್ ಆಗಿ ಮಾಡ್ಕೊಂಡಿದ್ದಾರೆ. ಗಿಫ್ಟ್ ಡೀಡ್ ಮಾಡ್ಕೊಂಡು ಅದಕ್ಕೆ
ಈಗ ಸಂಬಂಧ ನೀವು ಪೊಲೀಸ್ ದೂರ ದಾಖಲಿಸಿಲ್ವಾ?
ಈಗ ಈಗ ಆಗಿದೆ, ಮುಂಚೆ ಒಂದು ಆಗಿದೆ, ಮುಂಚೆನೂ ಆಗಿದೆ. ಮೊನ್ನೆ ಒಂದು ಅವಾಗ ನಾನು ಟೂ ಮಂತ್ಸ್ ಬ್ಯಾಕ್
ಅಮ್ಮವ್ರ ಗಮನಕ್ಕಿಲ್ಲದೆ ಇಲ್ಲಿರ್ತಕ್ಕಂಥ ಆಸ್ತಿಗಳನ್ನ ನಿಮ್ಮ ಹೆಸರಿಗೆ ಮಾಡ್ಕೊಂಡಿದ್ದೀರಿ ಅಂತ ಅವರು ಬೇಜಾರ್ ಮಾಡ್ಕೊಂಡಿದ್ದಾರೆ. ಏನ್ ಹೇಳ್ತೀರಿ?
ಖಂಡಿತ ಇಲ್ಲ. ಇವತ್ತು ವಿಶೇಷ ಒಂದು ವಿಷಯ ಹೇಳಬೇಕು. ಇವತ್ತು ಹುಟ್ಟಿದಬ್ಬ ನನ್ನದು, ಅದಕ್ಕೆ ನಮ್ಮ ವಿಶ್ ಮಾಡ್ಲಿಕ್ಕೆ ಅಂತ ಸ್ವಾಮಿಗಳು ಎಲ್ಲರೂ ಇವತ್ತು ಬಂದಿದ್ದಾರೆ. ಈ ವಿಚಾರ ಅಂತ ಆದ್ರೆ ಈ ವಿಚಾರ ಅಂತ ಹೇಳ್ಕೊಂಡು ಅಮ್ಮನ ಹತ್ರ ಮಾತಾಡಿ ಅಮ್ಮ ಹತ್ರ ಆಶೀರ್ವಾದ ತಗೊಂಡು ನಾವು ಕೆಳಗೆ ಬಂದೆವು ಸ್ವಾಮಿಗಳು ನಾವೆಲ್ಲ.
ಅರುಣ, ತಲೆ.
ಅಷ್ಟೊತ್ತಿಗೆ ಇವರೆಲ್ಲ ಬಂದು ನನ್ನನ್ನು ಎಲ್ದಾಡಿ ಬಾಗಿಲೆಲ್ಲ ಮುರಿದು ಏನೇನೋ ಮಾಡಿದ್ರು, ಇಲ್ಲಿ ಗಲಾಟೆಗಳು ಮಾಡಿದ್ರು.
ತಲೆಯಿಂದ ತಲೆಯಿಂದ ಗಾಯ ಆಗಿದೆ.
ಅದು ತಲೆಗೂ ಕೂಡ ಗಾಯ ಆಗಿದೆ, ಬೆನ್ನಿಗೂ ಕೂಡ ಗಾಯ ಆಗಿದೆ.
ಅಲ್ಲ, ಬಿದ್ರು ಬಿದ್ದಿಲ್ಲ, ಸರಿ ಮಾಡಿ.
ಆಕ್ಚುಲಿ ನನಗೂ ಹುಷಾರಿಲ್ಲ. ಈ ಸಂದರ್ಭದಲ್ಲಿ ಎಲ್ದಾಡಿ ಏನೇನೋ ಮಾಡಿದ್ದಾರೆ ಅವರು.
ನೀವು ಸುಮ್ಮನೆ ಇರಮ್ಮ.
ಕೆಟ್ಟ
ಈಗ ಅಮ್ಮವ್ರು ಹೇಳ್ತಾ ಇರೋದು, ಈಗ ಟ್ರಸ್ಟ್ ನೋಂದಣಿ ಮಾಡ್ಕೊಳ್ಳೋಕೆ ಹೋಗಿ ನೀವು ಇಲ್ಲಿ ಆಸ್ತಿಗಳನ್ನ ನಿಮ್ಮ ಹೆಸರು ಮಾಡ್ಕೊಂಡಿದ್ರಿ, ಅನ್ಯಾಯ ಮಾಡಿದ್ರಿ, ಅಕ್ರಮ ಮಾಡಿದ್ರಿ ಅಂತ.
ಖಂಡಿತ ಇಲ್ಲ, ಅಮ್ಮನೇ ಹೇಳಿ ಮಾಡಿದ್ದು ಕೆಟ್ಟ ಖಂಡಿತ ಇಲ್ಲ. ನನ್ನ ನನಗೇನು ಅವಶ್ಯಕತೆ ಇಲ್ಲ. ನಾನು ಫಸ್ಟಿಗೆ ಹೇಳಿದೆ, ಅಮ್ಮ ನಾಲ್ಕೈದು ವರ್ಷದಿಂದ ಹೇಳ್ತಾ ಇದ್ರು, ನಿನ್ನ ಏನಾದ್ರೂ ನಿನ್ನ ಹೆಸರಿಗೆ ಮಾಡ್ಕೊಪ್ಪ ಮಾಡ್ಕೊಪ್ಪ ಅಂತ. ನನಗೆ ಬೇಡ ಅಂತ ಹೇಳಿದೆ. ಆದ್ರೂ ಮತ್ತೆ ಹೇಳಿದ್ದೆ, ನಾನೇ ಹೇಳಿದೆ, ಆಗೇನಾದಿದ್ರು ಟೆಸ್ಟ್ ಮಾಡಿ ಅಮ್ಮ, ಟೆಸ್ಟ್ ಮಾಡಿ ಬೇಕಾದ್ರೆ ನಾನು ನಮ್ಮ ಅದಕ್ಕೆ ಸಂಬಂಧಪಟ್ಟ ಕೆಲವರು ಇಲ್ಲಿದ್ದ ಲೋಕಲ್ ಯಾರಿದ್ದಾರೆ ಚಿಕ್ಕಬಳ್ಳಾಪುರ ಅವರನ್ನೆಲ್ಲ ಹಿಡ್ಕೊಂಡು ಈಗ ಈ ಥರ ಮಾಡಿ ಗುರುಗಳೇ ಅಂತೇಳಿ ನಮ್ಮ ಲಕ್ಷ್ಮೀನಾರಾಯಣ ಇದ್ದಾರೆ ಇಲ್ಲಿ ಅಡ್ವೊಕೇಟು, ಅವ್ರ ಹತ್ರ ಮಾರ್ಗದರ್ಶನ ತಗೊಂಡು ಅವ್ರು ಈ ರೀತಿ ಮಾಡಿಕೊಂಡು ಹೋಗ್ಬೋದು ಅಂತ ಈ ಥರ ಮಾಡಿದೆ. ಬಿಟ್ಟರೆ
ಈಗ ನೀವು ಟ್ರಸ್ಟಿಗೆ ಬರ್ಸ್ಕೊಂಡಿದ್ರೆ ನಿಮ್ಮ ಸ್ವಂತ ಹೆಸರು ಬರ್ಸ್ಕೊಂಡಿದ್ದೀರಾ?
ನನ್ನ ಹೆಸರಿಗಿಲ್ಲ, ನನ್ನ ಹೆಸರಿಗಿಲ್ಲ, ಟ್ರಸ್ಟ್ ಹೆಸರಲ್ಲೇ ಇದೆ ಇದೆಲ್ಲ.
ಈಗ ಟ್ರಸ್ಟ್ ಪರವಾಗಿ ನಿಮ್ಮ ಹೆಸರು ದಾಖಲಾಗಿದೆಯಲ್ಲ.
ಟ್ರಸ್ಟಿಗೆ ಇದೆ, ಟ್ರಸ್ಟ್ ಹೆಸರಲ್ಲಿದೆ ಇದೆಲ್ಲ ಪ್ರತಿಯೊಂದು. ನಾನು ಅದರ ಅಧ್ಯಕ್ಷನ ಮಾಡಿದ್ದಾರೆ ಇವರು, ಆ್ಯಕ್ಚುಲಿ ಟ್ರಸ್ಟಲ್ಲಿದೆ.
ಈಗ ಅವ್ರಿಗೆ ಅಮ್ಮವ್ರಿಗೆ ಪ್ರಜ್ಞೆ ಇದ್ದು ಅದು ಬರ್ಕೊಟ್ಟಿರೋದ, ನೀವು ಬಲವಂತ ಪಡ್ಕೊಂಡಿರೋದ?
ಇಲ್ಲ, ಖಂಡಿತ ಬಲವಂತ ಇಲ್ಲ. ಮನೆ ಬಂದಾದ್ರೆ ನೋಡ್ಬೋದು, ರೆಕಾರ್ಡ್ ಎಲ್ಲ ಇದೆ, ರೆಕಾರ್ಡ್ ರೆಕಾರ್ಡ್ ಇದೆ, ಪ್ರತಿ ಒಂದು ರೆಕಾರ್ಡ್ ಇದೆ, ನೀವು ತೋರಿಸ್ಬೋದು, ಎಲ್ಲ ನೋಡ್ಬೋದು ನೀವು.
ಏ ಇರೋಣ, ಇಲ್ಲಿ ಮಾತಾಡ್ತಾರಲ್ಲ ಇರ್ರಿ.
ಆದರೆ ಎಡೆಯಲ್ಲಿ ಇಲ್ಲಿ ಒಂದು ನಾನು ಯಾವಾಗ ಅಂತ ಹೇಳಿದ್ರೆ ಅಮ್ಮನ ಹುಷಾರಿಲ್ಲ ಅಂತ ಹೇಳಿದಾಗ ಬೆಳಿಗ್ಗೆ ನಾನು ಆಂಬುಲೆನ್ಸ್, ನಮ್ಮ ಸೀನಣ್ಣ ಇದ್ದಾರೆ ಕಾರ್ಯದರ್ಶಿಗಳು, ಅವ್ರಿಗೆ ಹೇಳಿದಾಗ ಇವರು ಆಂಬುಲೆನ್ಸನ್ನು ಕರೆಸಿದ್ರು.
ಪಾಟೀಲಣ್ಣ, ಗುಡ್ಬಂಡೆಯಲ್ಲಿ ಮಾಡ್ಸೋದು.
ಕರೆಸಿದ ಅಮ್ಮ ಇಲ್ಲಿ ಹಿಡಿದ್ರು, ಇವರು ಪಾರ್ಥ ಸತ್ಯ ಬರಬೇಕು ಅಂತ ಆಯಿತು ಅಂತೇಳಿ ಕಾದೆವು. ಮತ್ತೆ ಸುಮಾರು ಹೊತ್ತಾದ್ಮೇಲೆ ಲಕ್ಷ್ಮೀನಾರಾಯಣ ಅಂತೇಳಿ ಮತ್ತೆ ಇವರು ಪಾರ್ಥಸಾರಥಿ ಎಲ್ಲ ಬಂದಮೇಲೆ ಅಮ್ಮನನ್ನು ಕರ್ಕೊಂಡು ಹೋದರು.
ಅರುಣ, ತಲೆ ಇಳಿಸ್ಬಿಡ ಟೋಪಿ.
ಕರ್ಕೊಂಡು ಹೋದಾಗ ಇಲ್ಲಿ ಸ್ವಲ್ಪ ಗಲಾಟೆ ಮಾಡಿದರು. ಎಲ್ಲಿ ನಮ್ಮ ಇದು ದ್ವಾರದ ಹತ್ರನೇ ಅವರು ಕೆಟ್ಟದಾಗಿ ಬೈದರು ನಮಗೆ. ಅದನ್ನು ನಾನು ನನ್ನ ಬಾಯಲ್ಲಿ ಹೇಳಲಿಕ್ಕೆ ಒಳ್ಳೆಯದಾಗೋದಿಲ್ಲ, ಅದು ಬೇಕಾದ್ರೆ ರೆಕಾರ್ಡ್ ಎಲ್ಲದೇ ನಿಮಗೆ ಕಳಿಸ್ಬೋದು. ಅದು ಕೆಟ್ಟ ಭಾಷೆಯಲ್ಲಿ ಬೈದು ಬಿಟ್ಟು ನಿನ್ನನ್ನು ಮರ್ಡರ್ ಮಾಡಿಬಿಡ್ತೀನಿ, ಚಿಗಿದು ಬಿಡ್ತೀನಿ ಅಂತೇಳಿ ಈ ಥರ ಎಲ್ಲ ಮಾತಾಡಿದ್ದಾರೆ ಅವರೆಲ್ಲ. ಅದಕ್ಕೆ ಈ ಥರ ಇಷ್ಟು ಘಟನೆ ನಡೆದೆ.
ಈಗ ಅಮ್ಮವ್ರು ನೇರವಾಗಿ ಹೇಳ್ತಾ ಇರೋದು, ನನ್ನ ಗಮನಕ್ಕಿಲ್ಲದೆ ನನ್ನ ಪ್ರಜ್ಞೆಗಿಲ್ಲದೆ ಟ್ರಸ್ಟ್ ನೋಂದಣಿ ಮಾಡಿಕೊಳ್ಳುವ ನೆಪದಲ್ಲಿ ನನ್ನ ಕಡೆ.
ಹ್ಞೂ.
ಸ್ಟಾಪ್ ಮಾಡಿ ಅಂತ ಹೇಳಿದೆ ಈಗ.
ಆರಾಮಾಗಿರಿ. ಯಾಕೆ ನಿಮ್ ಪರ ಬಂದ್ರೆ ಸೆನ್ಸ್ ಇದೆಯಾ ನಿಮ್ಗೆ?
ಸ್ಟಾಪ್ ಮಾಡಿ ಅಂತ ಹೇಳಿದೆ. ಅಣ್ಣ,
ಸ್ವಾಮಿ, ನಿಮ್ ಬಗ್ಗೆ ಪರಿಚಯ
ಎಲ್ಲಿ ಬಿಡಿ, ಯಾವ ಮಠನಾದ್ರೂ ಇರ್ಲಿ.
ಕೂತ್ಕೊಳ್ಳಿ, ಚೇರ್ ಹಾಕೊಂಡು ಕೂತ್ಕೊಳ್ಳಿ,
ನಿಮ್ ನಿಮ್ ಸ್ವಾಮಿ, ನಿಮ್ ಬಗ್ಗೆ ಸ್ವಲ್ಪ ಪರಿಚಯ ಮಾಡ್ಕೊಳ್ಳಿ.
ಹಿಂದೆ ರೀ, ಹಿಂದೆ ರೀ.
ಚೇರ್ ಹಾಕೊಂಡು ಕೂತ್ಕೊಳ್ಳಿ. ನಾನು ಡಾಕ್ಟರ್ ಆರೂಢ ಭಾರತಿ ಸ್ವಾಮೀಜಿ ಅಂತ, ರಾಮವಳ್ಳಿ ಸಿದ್ಧಾರೂಢ ಮಿಷನ್ ಆಶ್ರಮ, ಕೆಂಗೇರಿ ಹೋಬಳಿ, ಬೆಂಗಳೂರು. ಸ್ವಾಮೀಜಿಯವರು ನನಗೆ ಹಲವಾರು ವರ್ಷಗಳಿಂದ ಪರಿಚಯ. ಅದಕ್ಕೂ ಮುಂಚೆ ಹುಳಿಮಾವಿನಲ್ಲಿರ್ತಕ್ಕಂಥ ಮರಿಯಪ್ಪ ಸ್ವಾಮೀಜಿಗಳು ಕೂಡ ಪರಿಚಯ. ಮರಿಯಪ್ಪ ಸ್ವಾಮೀಜಿಗಳು ಜಯಮ್ಮನವರು ಆವಾಗಲಿಂದನೂ ನನಗೆ ಗೊತ್ತು. ಅವರು ಹುಳಿಮಾವು ಬಿಟ್ಟು ಇಲ್ಲಿ ಮರಿಯಪ್ಪ ಸ್ವಾಮೀಜಿಯವರು ಜಾಗವನ್ನು ಸ್ವಯಾರ್ಜಿತವಾಗಿ ಖರೀದಿ ಮಾಡಿದರು. ಎರಡು ಜಮೀನನ್ನು, ಒಂದು ಎಕರೆ ಆರು ಗುಂಟೆಯಂತೆ, ಸರ್ವೆ ನಂಬರ್ ನಲವತ್ತ ಮೂರು ಬಾರ್ ಒಂದು ಮತ್ತು ನಲವತ್ತ್ಮೂರು ಬಾರ್ ಎರಡು, ಒಟ್ಟು ಎರಡು ಗುಂಟೆ, ಎರಡು ಎಕರೆ ಆರು ಹನ್ನೆರಡು ಗುಂಟೆ ಜಮೀನಿದು. ಈ ಅವರು ಸ್ವಯಾರ್ಜಿತವಾಗಿ ಖರೀದಿ ಮಾಡಿರ್ತಕ್ಕಂಥ ಈ ಜಾಗದಲ್ಲಿ ಓಂಕಾರ ಜ್ಯೋತಿ ಆಶ್ರಮವನ್ನು ನಿರ್ಮಾಣ ಮಾಡಿ ಎರಡು ಸಾವಿರದ ಎರಡರಲ್ಲಿ ಉದ್ಘಾಟನೆ ಮಾಡಿದರು. ಇದು ಬಹುಶಃ ಎಲ್ಲರಿಗೂ ಕೂಡ ಗೊತ್ತಿರತಕ್ಕಂಥ ವಿಚಾರ. ಎರಡು ಸಾವಿರದ ಹನ್ನೆರಡರಲ್ಲಿ ಮರಿ ಮರಿಯಪ್ಪ ಸ್ವಾಮೀಜಿಗಳು ಕಾಲಾಧೀನವಾದ ನಂತರ ಜಯಂನವರು ಈ ಆಶ್ರಮವನ್ನು ಮುನ್ನಡೆಸಿಕೊಂಡು ಹೋಗ್ತಾ ಇದ್ದಾರೆ. ಸುಮಾರು ಹಿಂದೆನೆ ಸ್ವಾಮೀಜಿಗಳು ಇಲ್ಲಿ ಸಾಧನೆಗೆ ಪಾಪಾಗ್ನಿ ಮಠ ಇತ್ಯಾದಿ ಕಡೆಗೆ ಬರುತ್ತವೆ ಬರ್ ಬರ್ತಿರ್ಬೇಕಾದ್ರೆ ಇದು ಕೂಡ ಪರಿಚಯವಾಗಿತ್ತು. ಇಲ್ಲಿಗೆ ಬಂದು ಹೋಗುದು ಮಾಡ್ತಾ ಇದ್ರು. ಈಗ ಐದಾರು ವರ್ಷಗಳ ಹಿಂದೆ ಜಯಂನವರು ಸ್ವಾಮೀಜಿಗೆ ಫೋನ್ ಮಾಡಿ, ಸ್ವಾಮೀಜಿ ಮಂಗಳೂರು ಕಡೆಯವರು, ನೀನು ಬರಬೇಕು, ನೀನು ಇರ್ದಿದ್ರೆ ನಾನು ಮಠ ನಡೆಸೋದು ಕಷ್ಟ ಆಗ್ತದೆ ಅಂತ ಫೋನ್ ಮಾಡಿ ಕರೆಸ್ಕೊಂಡಿದ್ರಿಂದ ಸ್ವಾಮೀಜಿ ಬಂದಿದ್ದಾರೆ.
ಇಲ್ಲ, ಇದು ಒಂದು ಬ್ರೇಕ್.
ನೋಡಿ, ನಾನು ಮಾತಾಡುವಾಗ ಅವಕಾಶ ಕೊಡಬೇಕು.
ಇರ್ಲಿ ಇರ್ಲಿ, ಅವ್ರು ಏನ್ ಹೇಳ್ತಾರೆ ಹೇಳಿ.
ನಾನು ಮಾತನ್ನು ಪೂರ್ತಿ ಮುಗಿಸುವವರೆಗೂ ನೀವೆಲ್ಲ ಕೇಳಬೇಕು.
ಅವ್ರ ಅವ್ರ ಮಾತು ಮುಗಿಸ್ಬಿಡ್ಲಿ, ಯಾರು ಮಾತಾಡಬೇಡಿ.
ಆಮೇಲೆ ಸ್ವಾಮೀಜಿಯವರು ಇಲ್ಲಿ ಬಂದಿದ್ದಾರೆ. ಅಮ್ಮವರು ಇವ್ರು ಹೇಳಿದ್ರಿಂದ ಟ್ರಸ್ಟು ಆಗಿದೆ, ಟ್ರಸ್ಟ್ಗೆ ಎರಡೂ ಪ್ರಾಪರ್ಟಿ ವರ್ಗಾವಣೆ ಆಗಿದೆ. ಟ್ರಸ್ಟ್ನಲ್ಲಿ ಅಮ್ಮವರು ಇದ್ದಾರೆ, ಬಹುಶಃ ಗೌರವಾಧ್ಯಕ್ಷರು ಅಂತಿದ್ದಾರೆ, ಸ್ವಾಮೀಜಿ ಅಧ್ಯಕ್ಷರಂತಿದ್ದಾರೆ.
ಹೌದಾ ರೀ? ಇದಾರಾ ಟ್ರಸ್ಟ್ ಅಲ್ಲಿ ಗೌರವಾಧ್ಯಕ್ಷರಾಗಿದ್ದಾರಾ? ಹೌದಾ? ಜಾಗದ ಓನರ್ ಅವರು, ಆದ್ರೆ ಗೌರವಾಧ್ಯಕ್ಷರು.
ನಾನು ಮಾತಾಡುವವರೆಗೂ ಯಾರು ಮಾತಾಡಬೇಡಿ, ನಾನು ಬಹಳ ಹೊತ್ತು ಮಾತಾಡಲ್ಲ, ಒಂದೇ ಸೆಕೆಂಡು, ಇನ್ನು ಒಂದು ನಿಮಿಷದಲ್ಲಿ.
ಸ್ವಾಮಿ, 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 ನೀವ್ ಹೇಳೋದನ್ನ ಪುರಾಣ ಕೇಳಕ್ ನಾನು ಬಂದಿಲ್ಲ, ಪುರಾಣ ಕೇಳಕ್ ನಾನು ಬಂದಿಲ್ಲ ಇಲ್ಲಿ,
ಇದೆಲ್ಲ ಪುರ ಇದೆಲ್ಲ ಬೇಡ ಇವ್ರೆ, ಪುರಾಣ ಬೇಡ, ಪುರಾಣ ಬೇಡ.
ಸ್ವಾಮಿಗಳೇ, ಒಂದ್ ಮಾತು ಹೇಳ್ತೀನಿ ಕೇಳಿ.
ಕೇಳ್ತಾ ಇದೆಲ್ಲ ಅಪ್ಪತ್ತ ಹೇಳ್ತಾ ಇದ್ದಾರೆ.
ಒಂದ್ ಸ್ವಾಮಿಗಳೇ,
ಇಲ್ಲಿ ಕೇಳಿ.
ನೀವಿರಿ, ದಯವಿಟ್ಟು ಸುಮ್ಮನೆ ಇರಿ.
ಮೇಡಮ್, ಒಂದ್ ನಿಮಿಷ. ಮೇಡಮ್, ಒಂದ್ ನಿಮಿಷ.
ನೀವು ಸುಮ್ಮನೆ ಇರಿ, ಮಾತಾಡ್ಬೇಡಿ.
ನಿಮ್ಮವ್ರ ನಿಮ್ಮವ್ರ
ಮಾತಾಡ್ತಿಲ್ಲ.
ನಮಗೆ ಮಾತಾಡ್ಲಿಕ್ಕೆ ಅವಕಾಶ
ನಿಮ್ಮವ್ರ ಹತ್ರ ಮಾತಾಡ್ತಾ ಇದ್ದೀನಲ್ವಾ?
ನಿಮ್ಮ ಹತ್ರ ನಾವು ಮಾತಾಡ್ತಾ ಇಲ್ಲ,
ನಿಮ್ಮವ್ರ ಹತ್ರನೇ ಮಾತಾಡ್ತಾ ಇದ್ದೀನಿ,
ಇರಮ್ಮ ಇರಮ್ಮ,
ನಿಮಗ್ ಕೇಳ್ತಾ ನೀವ್ ಹೇಳಿ.
ನಿಮ್ಮವ್ರ ಹತ್ರನೇ ಮಾತಾಡ್ತಾ ಇದ್ದೀನಿ.
ಇರಮ್ಮ, ಯಾಕಮ್ಮ ನೀವು ಅವ್ರು ಮಾತಾಡ್ತಾರೆ, ಅವ್ರ ಮಾತು ಮಾತಾಡಿ.
ಗುರು ಸ್ವಾಮಿ ಸ್ವಾಮಿಗಳಿದ್ದಾರೆ, ದೊಡ್ಡ ಸ್ವಾಮಿಗಳಿದ್ದಾರೆ,
ಹೇಳಿ ಸ್ವಾಮಿಗಳು.
ಹಾ, ಅವ್ರ ಇರಮ್ಮ, ಅವ್ರು ಮಾತಾಡ್ಲಿ.
ಗುರುಗಳಿದ್ದಾರೆ, ಅವ್ರ ಹತ್ರನೇ ಮಾತಾಡ್ತಾ ಇದ್ದೀನಿ.
ಒಬ್ಬೊಬ್ರು ಮಾತಾಡಿ, ಒಬ್ಬೊಬ್ರು ಮಾತಾಡಿ.
ಈ ತರ ಮಾತಾಡೋದು ಸರಿನಾ? ಒಬ್ಬ ಸ್ವಾಮಿಗಳು ಈ ತರ ಮಾಡೋದು ನ್ಯಾಯನಾ?
ಹಾ, ನ್ಯಾಯನ ಹೇಳಿ.
ಈಗ ನಾನು ನಿಮಗೆ ಕೇಳ್ತೀನಿ ಮಕ್ಕಳೇ, ಇಲ್ಲಿ ಒಂದೇ ವಿಚಾರ, ನಾವು ಎಲ್ಲರೂ ಶಾಂತಿಯಿಂದ ಇರಬೇಕು.
ಹೇಳಿ. ಹಾ ಹೇಳಿ, ಏನ್ ವಿಚಾರ ಹೇಳಿ.
ಹಾ, ಕರೆಕ್ಟ್ ಇರೋದು.
ಆಯ್ತು, ಇರೋಣ.
ಎರಡನೇ, ನಾವೆಲ್ಲ ಒಗ್ಗಟ್ಟಾಗಿ ಬದುಕಬೇಕು.
ನಮ್ಮ ಕೆಲಸಗಳ ನಮ್ಮ ಕೆಲಸಗಳು ನಮ್ಮ ಕಾರ್ಯ ಆದಾಗ ಎಲ್ಲರೂ ಶಾಂತವಾಗಿ ಇರೋಣ.
ಮತ್ತೆ ಇಲ್ಲಿ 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 ಎಲ್ಲರೂ ಶಾಂತವಾಗಿ ಇರಬೇಕು, ಎಲ್ಲರೂ ಪ್ರೀತಿಯಿಂದಲೇ ಬದುಕಬೇಕು. ಸ್ವಾಮಿಗಳು ಸಂತರು ಅಂದ ಮೇಲೆ ಆಸ್ತಿ ಪಾಸ್ತಿ ಕೂಡಿ ಹಾಕಿಕ್ಕೆ ಬದುಕೋರು ಅಲ್ಲ,
ಹೌದು,
ಹೌದು,
ಬದುಕಬಾರದು.
ಕರೆಕ್ಟ್ ಮಾತು.
ಹೌದಾ?
ಹಾ,
ಖಂಡಿತ
ಆಸ್ತಿ ಪಾಸ್ತಿ ಸಂತರಿಗೆ ಸ್ವಾಮಿಗಳಿಗೆ ನಮಗೇನು ಅವಶ್ಯಕತೆ ಇಲ್ಲ.
ಹೌದು ಹೌದು.
ಖಂಡಿತ, ಇದು ಒಪ್ಕೊಳ್ಳೋ ಮಾತು.
ನಿಮ್ ನಿಮ್ಮದು ಏನುಂಟು, ನೀವು ಕೊಟ್ಟಿರೋ ಬಟ್ಟೆ, ನೀವು ಕೊಟ್ಟಿರೋ ಅನ್ನ, ನೀವು ಕೊಟ್ಟಿರೋ ಇದು, ಇದರಲ್ಲಿ ನಾವು ಮಾತಾಡ್ತೀವಿ. ನಾಲಿಗೆ ಸಹ ಆಡಾಡೋದು ಭಕ್ತರಿಂದ,
ಹಾ, ತಪ್ಪು.
ಖಂಡಿತ
ಹೌದು
ಓಡಾಡೋ ರಕ್ತನು ಭಕ್ತರು.
ಖಂಡಿತ
ಹೌದು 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 ಹೌದು.
ಅರ್ಥ ಆಯ್ತಾ?
ಖಂಡಿತ
ಆ ಭಕ್ತಿ ಪ್ರೀತಿಗಳು ಇಟ್ಟು ನೀವು ಗುರುಗಳೇ ಅಂತ ಹೇಳಿ ಕರೆದು ನಮ್ಮನ್ನೆಲ್ಲ ಒಂದು ಗೌರವದಲ್ಲಿ ಕೂರಿಸಿ ನೀವು ಆರತಿ ಮಾಡ್ತೀರಿ, ಪೂಜೆ ಮಾಡ್ತೀರಿ, ಎಲ್ಲ ಮಾಡ್ತೀರಿ
ಮಾತಾಡ. ಕಾರಣ ಅವರ ಮನುಷ್ಯತ್ವದಿಂದ, ಅವರ ಗುಣದಿಂದ, ಅವರ ನಡತೆಯಿಂದ.
ಮಾಡ್ತೀರಿ. ಪ್ರೀತಿ ಪ್ರೀತಿ ಇದೆ. ಆ ಪ್ರೀತಿಯಿಂದ ನಾವೆಲ್ಲರೂ ಒಗ್ಗಟ್ಟಾಗಿ ಬದುಕಬೇಕು ಬದುಕಬೇಕು.
ಖಂಡಿತ ಖಂಡಿತ.
ಆದ್ರೆ ಕೆಲವೊಂದು ಸಿಚುವೇಶನ್ ಅಲ್ಲಿ ಇಂಥ ಒಂದು ಪರಿಸ್ಥಿತಿಗಳು ಎಲ್ಲೆಲ್ಲೋ ನಿರ್ಮಾಣ ಆಗುತ್ತದೆ, ಆಗಿದೆ.
ಯಾರು ಸಹ ಅನ್ಯ ಧರ್ಮದವರಲ್ಲ ಅಥವಾ ಬೇರೆ ಬೇರೆ ಧರ್ಮದಿಂದ ಬಂದವರಲ್ಲ, ಎಲ್ಲರೂ ಒಂದೇ ಭಾರತೀಯ ಭಾರತದ ಮಕ್ಕಳು ನಾವು.
ಹೌದು.
ಹಾಗಾಗಿ ಇಲ್ಲಿ ಏನಾದರೂ ಒಂದು ಅಲ್ಪ ಸ್ವಲ್ಪ ಮಾಹಿತಿಯ ಕೊರತೆಗಳಿಂದ ಆಚೆ ಈಚೆ ಆಗಿದ್ರೆ, ಇಲ್ಲಿ ಏನಾದರೂ ಆಗಿದ್ರೆ, ಅದನ್ನು ಆಗಿದ್ರೆ ಅದನ್ನು ಕೂತು ಒಳ್ಳೆ ರೀತಿಯಲ್ಲಿ ಎಲ್ಲರೂ ಯಾರ್ಯಾರು ಏನೇನು ಸಂದರ್ಭ, ಯಾಕೆಂತ ಹೇಳಿದ್ರೆ ಈ ಸ್ವಾಮೀಜಿನ ನನಗೆ ಗೊತ್ತಿಲ್ಲದಾಗೆ ನಾನು ಒಂದಷ್ಟು ಸಮಯದಿಂದ ನೋಡ್ಕೊಂಡು ಬಂದೆ.
ಆಗಿದೆ,
ಇಲ್ಲಿ ಅಲ್ಲ, ನಾನು ಇಲ್ಲಿ ಗೊತ್ತಿಲ್ಲ, ಇಲ್ಲಿಯ ವಿಷಯವೇ ಗೊತ್ತಿಲ್ಲ ನನಗೆ, ಇಲ್ಲಿಯ ವಿಚಾರಧಾರೆಗಳು ಏನು ಅಂತ ಅಂತ ಗೊತ್ತಿಲ್ಲ.
ಸ್ವಾಮಿ, ಒಂದು ಆಯ್ತು.
ಆದ್ರೆ ಆ ಯಾವುದೇ ಸ್ವಾಮಿಗಳಿಗೆ ನಿಂದನೆ ಆಗಬಾರ್ದು.
ಆಗ್ಬಾರ್ದು. ಖಂಡಿತ.
ಅಂತ ಸಂದರ್ಭದಲ್ಲಿ ನೀವು ಎಲ್ಲರೂ ಸೇರಿ ಅದಕ್ಕೆ ಒಗ್ಗಟ್ಟಿನಿಂದ ನಿಂತುಕೊಳ್ಬೇಕು.
ಹೌದಲ್ವಾ?
ಹೌ-
ಅದೇ ಅಂತ ಸ್ವಾಮಿಗಳು, ನಿಮ್ಮಂತ ಸ್ವಾಮಿಗಳು ಜ್ಞಾನವುಳ್ಳವರು ಆಗಿದ್ರೆ ತಲೆಬಾಗಿ ನಮಸ್ಕರಿಸಿ ಕೊಡುವ ಮಾನ ಮರ್ಯಾದೆಗಳು ಏನಿದೆ ಭಕ್ತಿಪೂರ್ವಕವಾಗಿ ನಮಸ್ಕರಿಸ್ತೀವಿ.
ಕೈ
ಅದು ನಮ್ಮ ಕರ್ತವ್ಯ.
ಮೋಸ ಮಾಡೋರ್ಗೆ ಏನ್ ಮಾಡ್ಬೇಕು?
ಹಾ, ಮೋಸ ಮಾಡಬಾರ್ದು.
ಅದೇ.